ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವಸಿಷ್ಠರು ಬೇರೆ ದೇಹವನ್ನು ಪಡೆದದ್ದು ಎಂಬ 56ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನಿಮಿರಾಜನು ತಾನು ಯಾಗವನ್ನು ಮಾಡಲಪೇಕ್ಷಿಸಿ ವಸಿಷ್ಠರನ್ನು ಕೇಳಿಕೊಂಡಾಗ ಅವರು ಇಂದ್ರನ ಯಾಗವನ್ನು ಮಾಡಲು ಈಗಾಗಲೇ ಒಪ್ಪಿಕೊಂಡಿರುವುದಾಗಿಯೂ ಆ ಯಾಗದ ನಂತರ ಬಂದು ಮಾಡಿಸುವುದಾಗಿಯೂ ತಿಳಿಸಿ ಇಂದ್ರ ಯಾಗವನ್ನು ಮಾಡಿಸುವುದಕ್ಕಾಗಿ ಹೋಗುತ್ತಾರೆ. ಆದರೆ ನಿಮಿಯು ತಡ ಮಾಡಿದರೆ ಅದು ತನ್ನ ಕೈಬಿಟ್ಟು ಹೋಗಬಹುದು, ಯಾಗ ಮಾಡುವ ಉದ್ದೇಶವೇ ಇಲ್ಲವಾಗಿ ಬಿಡಬಹುದು ಎಂಬ ಭಯದಿಂದ ಕೂಡಲೇ ಗೌತಮ ಋಷಿಗಳ ನೇತೃತ್ವದಲ್ಲಿ ಯಾಗವನ್ನು ಆರಂಭಿಸುತ್ತಾನೆ. ಹಿಂತಿರುಗಿ ಬಂದ ವಸಿಷ್ಠರಿಗೆ ತಮಗೆ ವಂಚನೆಯಾಗಿರುವುದರ ಅರಿವಾಗಿ ಆ ನಿಮಿರಾಜನನ್ನು ಕಾಣಬೇಕೆಂದು ಹೋದಾಗ ಆತ ನಿದ್ರೆ ಮಾಡುತ್ತಿದ್ದುದನ್ನು ನೋಡಿ ಕೋಪದಿಂದ ಆತ ತಮ್ಮನ್ನು ಸತ್ಕರಿಸಲಿಲ್ಲವೆಂದು ಆತನ ದೇಹದಲ್ಲಿ ಚೈತನ್ಯವು ಕಳೆದು ಹೋಗಲಿ ಎಂದು ಶಾಪವನ್ನು ನೀಡುತ್ತಾರೆ. ತದನಂತರ ಅದನ್ನು ತಿಳಿದಂತಹ ನಿಮಿರಾಜನು ಕೂಡ ಪ್ರತಿಯಾಗಿ ವಸಿಷ್ಠರಿಗೆ ಅದೇ ರೀತಿಯಾದ ಶಾಪವನ್ನು ಕೊಡುತ್ತಾನೆ. ಆ ವಾಕ್ಯವನ್ನು ಕೇಳಿ ಲಕ್ಷ್ಮಣನು ಅಂಜಲಿ ಹಸ್ತನಾಗಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಅನ್ಯೋನ್ಯ ಶಾಪಗಳಿಂದ ಬಿಡಲ್ಪಟ್ಟ ದೇಹವುಳ್ಳವರಾದ ಆ ಋಷಿ ಪಾರ್ಥಿವರಿಬ್ಬರು ಪುನಃ ದೇಹಗಳನ್ನು ಹೇಗೆ ಪಡೆದರು ಎಂದು ಕೇಳಿದನು. ಆಗ ಶ್ರೀರಾಮನು, ಲಕ್ಷ್ಮಣ, ಅವರಿಬ್ಬರು ಪರಸ್ಪರ ಶಾಪಗಳಿಂದ ದೇಹಗಳನ್ನು ಬಿಟ್ಟು ವಾಯುವಿನ ಪ್ರಕಾರದಲ್ಲಿ ಸಂಚರಿಸುತ್ತಿರುವ ಸಮಯದಲ್ಲಿ ವಸಿಷ್ಠ ಋಷಿಗಳು ಶರೀರಾರ್ಥವಾಗಿ ತಮ್ಮ ತಂದೆಯಾದ ಬ್ರಹ್ಮದೇವನ ಸನ್ನಿಧಿಗೆ ಹೋಗಿ ಆತನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ, ತಂದೆಯೇ, ನಾನು ನಿಮಿ ಚಕ್ರವರ್ತಿಯ ಶಾಪದಿಂದ ದೇಹವಿಲ್ಲದವನಾದೆನು. ಸರ್ವಲೋಕ ಪಿತಾಮಹನಾದ ನಿನ್ನ ಕುಮಾರನಾದ ನಾನು ಒಬ್ಬ ಕ್ಷತ್ರಿಯ ಮಾತ್ರದವನ ಶಾಪದಿಂದ ಹೀಗೆ ದೇಹವಿಲ್ಲದೆ ವಾಯುಭೂತನಾದನು. ಲೋಕದಲ್ಲಿ ದೇಹವಿಹೀನನಾದವನಿಗೆ ಸಕಲ ದುಃಖಗಳು ಸಂಭವಿಸುವವು. ಅಂಥವನು ವಿದ್ಯುಕ್ತವಾದ ಕರ್ಮಾನುಷ್ಠಾನಗಳಿಲ್ಲದೆಯೂ ಗತಿ ಮೋಕ್ಷಗಳಿಲ್ಲದೆಯೂ ವ್ಯರ್ಥವಾಗಿ ಹೋಗುವನು. ಆದ್ದರಿಂದ ನನಗೆ ಬೇರೊಂದು ದೇಹವನ್ನು ಉಂಟು ಮಾಡಿಸಬೇಕು ಎಂದು ಪ್ರಾರ್ಥನೆ ಮಾಡಿದನು. ಬ್ರಹ್ಮದೇವನು ಆತನನ್ನು ಕುರಿತು, ವಸಿಷ್ಠ, ನೀನು ಮಿತ್ರ ವರುಣರ ತೇಜಸ್ಸನ್ನು ಪ್ರವೇಶ ಮಾಡು. ಹಾಗೆ ಮಾಡಿದರೂ ನೀನು ಅಯೋನಿಜನಾಗಿ ಹುಟ್ಟಿ ಮಹತ್ತಾದ ಧರ್ಮದಿಂದ ಯುಕ್ತನಾಗಿ ತಿರುಗಿ ನನ್ನ ವಂಶವನ್ನೈದುವೆ ಎಂದು ನುಡಿದನು. ಆ ಮಾತನ್ನು ಕೇಳಿ ವಸಿಷ್ಠರು ಬ್ರಹ್ಮದೇವನಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ವರುಣ ಲೋಕವನ್ನು ಕುರಿತು ಹೋದರು. ಆ ಸಮಯದಲ್ಲಿ ಮಿತ್ರನು ಕ್ಷೀರ ಸಮುದ್ರದೊಡಗೂಡಿ ಸಕಲ ದೇವತೆಗಳಿಂದ ಪೂಜಿಸಲ್ಪಡುತ್ತಾ ವರುಣಾಧಿಪತ್ಯವನ್ನು ಮಾಡುತ್ತಿದ್ದನು. ಆಗ ಊರ್ವಶಿ ಎಂಬ ಅಪ್ಸರ ಸ್ತ್ರೀಯು ತನ್ನ ಸಖಿಯರ ಸಹಿತವಾಗಿ ಅಲ್ಲಿಗೆ ಬಂದು ಹಾವಭಾವ ವಿಲಾಸ ವಿಭ್ರಮಗಳಿಂದ ವಿನೋದವಾಗಿ ಕ್ಷೀರ ಸಮುದ್ರದಲ್ಲಿ ಕ್ರೀಡಿಸುತ್ತಿದ್ದಳು.
ಪದ್ಮದ ಎಸಳಿನ ಪ್ರಕಾರದಲ್ಲಿ ಕಣ್ಣುಗಳುಳ್ಳವಾಗಿ ಪೂರ್ಣಚಂದ್ರನ ಪ್ರಕಾರದಲ್ಲಿ ಮುಖವುಳ್ಳವಳಾದ ಆ ಊರ್ವಶಿಯನ್ನು ನೋಡಿ ವರುಣನು ಅತ್ಯಂತ ಆಶ್ಚರ್ಯಪಟ್ಟು ಸಂಗಮವನ್ನು ಅಪೇಕ್ಷಿಸಿದನು. ಊರ್ವಶಿಯು ಆತನ ಅಭಿಪ್ರಾಯವನ್ನು ಕಂಡು ಅಂಜಲಿ ಹಸ್ತಳಾಗಿ ಆತನನ್ನು ಕೇಳಿ ಮನ್ಮಥನ ಬಾಣಗಳಿಂದ ಪೀಡಿಸಲ್ಪಟ್ಟವನಾದ ಆಕೆಯನ್ನು ಕುರಿತು, ಊರ್ವಶಿ, ನೀನು ನನ್ನ ಶರೀರದ ಸಂಗಮವನ್ನು ಅಂಗೀಕರಿಸದಿದ್ದರೆ ಈಗ ನನ್ನ ದೆಸೆಯಿಂದ ಹುಟ್ಟುವ ತೇಜಸ್ಸು ದೇವನಿರ್ಮಿತವಾದ ಈ ಕುಂಭದಲ್ಲಿ ಬಿಟ್ಟು ನಿನ್ನಲ್ಲಿ ರಮಿಸುವ ಭಾವನೆಯಿಂದ ಮನೋರಥವನ್ನು ಪಡೆಯುತ್ತೇನೆ ಎಂದನು. ಈ ಪ್ರಕಾರದಲ್ಲಿ ನುಡಿದ ಲೋಕಪಾಲಕನಾದ ವರುಣನ ಮಾತನ್ನು ಕೇಳಿ ಊರ್ವಶಿಯು ಹರ್ಷದಿಂದ ಆತನನ್ನು ಕುರಿತು, ವರುಣ, ನಿನ್ನ ಮನೋಭಾವವು ಹೇಗಿದೆಯೋ ಹಾಗೆ ನನ್ನ ಭಾವವು ನಿನ್ನಲ್ಲಿದೆ. ನನ್ನ ಮನಸ್ಸು ನಿನ್ನಲ್ಲಿಯೂ ಶರೀರವು ಮಾತ್ರ ಮಿತ್ರನ ಅಧೀನವಾಗಿಯೂ ಇದೆ ಎಂದು ನುಡಿದಳು. ಆ ಮಾತನ್ನು ಕೇಳಿ ವರುಣನು ಅಗ್ನಿಯ ಪ್ರಕಾರದಲ್ಲಿ ಜ್ವಲಿಸುತ್ತಿದ್ದ ತನ್ನ ರೇತಸ್ಸನ್ನು ಕುಂಭದಲ್ಲಿ ಬಿಟ್ಟನು. ಆಮೇಲೆ ಊರ್ವಶಿಯು ಮಿತ್ರನಿದ್ದ ಸ್ಥಳವನ್ನು ಕುರಿತು ಹೋದಳು. ಮಿತ್ರನು ಆಕೆಯನ್ನು ಕಂಡು ಕೋಪಿಸಿಕೊಂಡು, ಕೇಳು ಅಪ್ಸರ ಸ್ತ್ರೀಯೇ, ಮೊದಲು ನನ್ನಿಂದ ವರಿಸಲ್ಪಟ್ಟ ನೀನು ಚಾಂಚಲ್ಯದಿಂದ ಬೇರೊಬ್ಬನ ಸಂಗಡ ದುಷ್ಟಾಚಾರವನ್ನು ನಡೆಸಿದೆ. ಆದ ಕಾರಣ ನನ್ನ ಕೋಪದಿಂದ ನಿಗ್ರಹಿಸಲ್ಪಟ್ಟವಳಾಗಿ ಮನುಷ್ಯ ಲೋಕದಲ್ಲಿ ಹುಟ್ಟಿ ಕೆಲವು ಕಾಲ ಬಂಧನ ಕುಮಾರನು ರಾಜರ್ಷಿಯು ಕಾಶಿರಾಜನು ಆದ ಪುರೂರವಸ್ಸೆಂಬುವನ ಪತ್ನಿಯಾಗಿರು ಎಂದು ಶಪಿಸಿದನು. ಲಕ್ಷ್ಮಣ, ಈ ಪ್ರಕಾರದಲ್ಲಿ ಊರ್ವಶಿಯು ಶಾಪವನ್ನು ಪಡೆದು ಭೂಲೋಕದಲ್ಲಿ ಹುಟ್ಟಿ ಪುರೂರವಸ್ಸನ್ನು ವರಿಸಿ ಅನೇಕ ವರುಷಗಳು ಅವನ ಸಂಗಡ ಅಲ್ಲಿಯೇ ಇದ್ದಳು. ಅವಳಲ್ಲಿ ಪುರೂರವಸ್ಸಿಗೆ ಆಯು ಎಂಬ ಬಲಿಷ್ಠನಾದ ಪುತ್ರನು ಜನಿಸಿದನು. ವೃತ್ರಾಸುರನನ್ನು ಸಂಹಾರ ಮಾಡಿ ಇಂದ್ರನು ಕಣ್ಮರೆಯಾಗಿದ್ದ ಸಮಯದಲ್ಲಿ ಅನೇಕ ಸಾವಿರ ವರುಷಗಳ ಕಾಲ ಇಂದ್ರ ಪದವಿಯನ್ನು ಅಲಂಕರಿಸಿದ್ದ ನಹುಷನೆಂಬುವನು ಆ ಆಯುವಿನ ಮಗನು. ಹೀಗೆ ಸತ್ಸಂತಾನವನ್ನು ಪಡೆದ ಊರ್ವಶಿಯು ಕಾಲಾಂತರದಲ್ಲಿ ಶಾಪದಿಂದ ಬಿಡುಗಡೆಯನ್ನೈದಿ ಇಂದ್ರಲೋಕಕ್ಕೆ ಹೊರಟು ಹೋದಳು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.